ಒಂದು ಸಂವಿಧಾನ ಪೀಠಿಕೆಯನ್ನು ಓದಿ ಈ ಮೇಲ್ಗಡೆ ಕೂಡಿಸಿ ಕೂಡ್ತಾರೆ ನಾಲ್ಕು ಜನ ಸದಸ್ಯರು. ದಯಮಾಡಿ ತಾವು ಶಾಂತಿಯುತವಾಗಿ ನಿಶಬ್ದ ನಿಶಬ್ದದಿಂದ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಬೇಕಂತೇಳಿ, ಯಾರು ಗಲಾಟೆ ಮಾಡ ಮಾಡಲಿದ್ದಂಗೆ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತಿನ ಈ ಸಭೆಗೆ, ಈ ಕಾರ್ಯಕ್ರಮಕ್ಕೆ ಗಂಗಾವತಿ ನಗರದ ತಾಲೂಕಿನ ಎಲ್ಲ ಪ್ರಮುಖ ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನಾನು ಸ್ವಾಗತವನ್ನು ಬಯಸುತ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುತ್ತಿದ್ದೇನೆ. ಮೊದಲಿಗೆ ಶ್ರೀ ಉಮರ್ ಹುಸೇನ್ ಸಾಬ್, ವಾರ್ಡ್ ನಂಬರ್ ಹತ್ತು, ಗಂಗಾವತಿ. ಎಲ್ಲರೂ ಎದ್ದು ನಿಂದಿರ್ಬೇಕು, ದಯಮಾಡಿ ಎಲ್ಲರೂ ಎದ್ದು ನಿಂದಿರ್ಬೇಕು. ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸಮಾನತೆಯನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆ ಸಮಗ್ರ ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ನಾವುಗಳು ದೃಢ ಸಂಕಲ್ಪ ಮಾಡುತ್ತಿದ್ದೇವೆ. ಜೈ ಹಿಂದ್.
ನಗರಸಭೆ ಆಶ್ರಯ ಸಮಿತಿಯ ನಾಲ್ಕು ನಾಮನಿರ್ದೇಶಕರ ಪದಗ್ರಹ ಗಂಗಾವತಿ. ಕರ್ನಾಟಕ ಸರ್ಕಾರದ ಆದೇಶದ ಅನ್ವಯ ಗಂಗಾವತಿ ನಗರಸಭೆಯ ಆಶ್ರಯ ಸಮಿತಿಯ ನಾಲ್ಕು ಜನ ಸದಸ್ಯರನ್ನು ಸೋಮವಾರದಂದು ನಗರಸಭೆಯ ಸಭಾಂಗಣದಲ್ಲಿ ಪದಗ್ರಹಣ ಕಾರ್ಯಕ್ರಮ ಬೆಳಗ್ಗೆ ಜರುಗಿತು. ಪೌರಾಯುಕ್ತ ವಿರೂಪಾಕ್ಷ ಅವರು ಸರ್ಕಾರದಿಂದ ಆಶ್ರಯ ಸಮಿತಿಗೆ ನಿರ್ದೇಶಕರಾಗಿ ಆಯ್ಕೆಗೊಂಡ ಆಶೀಫ್ ಅಹಮದ್, ಪರಿಮಳ ಬಾಯಿ, ಸತೀಶ್ ನಾಯಕ್ ಹಾಗೂ ಉಮರ್ ಹುಸೇನ್ ಭಾಷಾ ಅವರಿಗೆ ಪ್ರಮಾಣ ಪತ್ರ ನೀಡುವುದರ ಜೊತೆಗೆ ಸಂವಿಧಾನಾತ್ಮಕವಾಗಿ ಪ್ರಮಾಣ ವಚನ ಬೋಧಿಸಿದರು. ಈ ಸಂದರ್ಭದಲ್ಲಿ ಪೌರಾಯುಕ್ತ ಮಾತನಾಡಿ, ಆಶ್ರಯ ಸಮಿತಿಗೆ ಸಂಬಂಧಿಸಿದಂತೆ ಹೊಸಳ್ಳಿ ರಸ್ತೆಯಲ್ಲಿರುವ ನಿವೇಶನವು ನ್ಯಾಯಾಂಗ ವ್ಯಾಪ್ತಿಯಲ್ಲಿ ಒಳಗೊಂಡಿದ್ದು, ಹೊಸದಾಗಿ ಅತ್ಯಂತ ಕಡುಬಡವರು, ನಿವೇಶನ ರಹಿತರು ಸಾಕಷ್ಟು ಪ್ರಮಾಣದಲ್ಲಿ ನಗರಸಭೆಗೆ ಅರ್ಜಿಯನ್ನ ಸಲ್ಲಿಸಲಾಗಿದ್ದು, ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಆಯ್ಕೆಗೊಳಿಸಲಾಗುವುದೆಂದು ತಿಳಿಸಿದರು. ಮೂವತ್ತೈದು ಸದಸ್ಯರನ್ನು ಹೊಂದಿರುವ ನಗರಸಭೆ ನಾಲ್ಕು ನಾಮನಿರ್ದೇಶಕರ ಸಹಕಾರದ ಮೇರೆಗೆ ನಗರಕ್ಕೆ ಅಗತ್ಯ ಇರುವ ಮೂಲಭೂತ ಸೌಲಭ್ಯ, ನಿವೇಶನ ಹಂಚಿಕೆ ಸೇರಿದಂತೆ ಸರ್ಕಾರದ ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸಲು ತಾವೆಲ್ಲರೂ ಸಹಕಾರಿ ನೀಡಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಆಶೀಫ್ ಅಹಮದ್ ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯರುಗಳು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮಾನ್ಯ ಘನ ಸರ್ಕಾರದ ವತಿಯಿಂದ ಗಂಗಾವತಿ ನಗರಸಭೆಗೆ ಆಶ್ರಯ ಸಮಿತಿಗೆ ನಾಲ್ಕು ಜನ ಸದಸ್ಯರನ್ನು ನೇಮಕ ಮಾಡಿ ಆದೇಶ ಮಾಡಲಾಗಿರ್ತದೆ. ಅದರ ಪ್ರಯುಕ್ತ ನಗರಸಭೆ ವತಿಯಿಂದ ಅವರಿಗೆ ನಮ್ಮ ಕಡೆಯಿಂದ ಒಂದು ಆದೇಶದ ಒಂದು ಪ್ರತಿಯನ್ನು ನೀಡಲಾಗಿ ನಮ್ಮ ಕಡೆ ಕಚೇರಿ ವತಿಯಿಂದ ಒಂದು ಪತ್ರವನ್ನು ಸಹ ಅವರಿಗೆ ಮಾಹಿತಿಗಾಗಿ ನೀಡಲಾಗಿರ್ತದೆ. ಅದೇ ರೀತಿಯಾಗಿ ಇವತ್ತಿನ ದಿನಾಂಕದಂದು ನಮ್ಮ ನಾಲ್ಕು ಜನ ಸದಸ್ಯರು ಆಶ್ರಯ ಸಮಿತಿಗೆ ಈಗ ನಿಯೋಜಿತರಾಗಿರ್ತಾರೆ ಎಂದು ತಮ್ಮಗಳೆಲ್ಲ ನಾನು ಒಂದು ಖುಷಿಯಿಂದ ನಾನು ಹೇಳ್ತಿದ್ದೇನೆ. ಈಗ ಜನರ ಸೇವೆ ಜನಾರ್ದನ ಸೇವೆ ಅಂದ ಹಾಗೆ ಈ ನಾಲ್ಕು ಜನ ಸದಸ್ಯರು ನಮ್ಮ ಒಂದು ಮೂವತ್ತೈದು ಜನ ಒಂದು ನಗರಸಭೆ ಸದಸ್ಯರೊಂದಿಗೆ ಒಂದು ತಾವುಗಳು ಕಮ್ಯುನಿಕೇಟ್ ಆಗಿ ಒಗ್ಗು ಒಗ್ಗತೆ ಒಗ್ಗಟ್ಟತೆಯಿಂದ ಎಲ್ಲರೂ ಏನು ಜನರ ಸಮಸ್ಯೆಗಳು ಏನು, ಯಾವ ಥರ ಅದನ್ನು ಪರಿಹಾರ ಮಾಡಬೇಕು. ಈಗ ಗಂಗಾವತಿ ನಗರದಲ್ಲಿ ನಗರಕ್ಕೆ ಸಂಬಂಧಪಟ್ಟ ಹಾಗೆ ವಸತಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಇಶ್ಯೂಸ್ ಇದ್ದಾವೆ. ಈಗಾಗಲೇ ಮಾನ್ಯ ನ್ಯಾಯಾಲಯದಲ್ಲಿ ನಾವು ಹೊಸಳ್ಳಿ ರೋಡಿಗೆ ಸಂಬಂಧಪಟ್ಟ ಹಾಗೆ ಆ ಐದು ಎಕರೆ ಜಮೀನಿಗೆ ಸಂಬಂಧಪಟ್ಟ ಹಾಗೆ ಮಾನ್ಯ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿದ ಪ್ರಕಾರ, ದಾವೆ ದಾಖಲಾಗ ದಾಖಲಾಗಿದ ಪ್ರಕಾರ ಈಗಾಗಲೇ ಎರಡು ಸಲ ಸರ್ವೆ ಮಾಡಿದ್ದೀವಿ, ನೋಟಿಫಿಕೇಶನ್ ಮಾಡಿದ್ದೀವಿ, ಅಬ್ಜೆಕ್ಷನ್ ಕಾಲ್ ಮಾಡಿ ಅದರ ಪ್ರಕಾರ ಮಾನ್ಯ ನ್ಯಾಯಾಲಯಕ್ಕೆ ನಾವು ಅದು ಮಾಹಿತಿಯನ್ನು ಸಲ್ಲಿಸಿದ್ದೀವಿ. ಅದರ ಪ್ರಕಾರ ನ್ಯಾಯಾಲಯದಲ್ಲಿ ಏನು ನಮಗೆ ಆದೇಶ ಆಗುತ್ತೆ ಅದರ ಪ್ರಕಾರ ನಾವು ಮುಂದಿನ ಒಂದು ಕಾರ್ಯರೂಪವನ್ನು ನಾವು ಮಾಡ್ತೀವಿ. ಹಾಗೂ ಇನ್ನೂ ಜಾಸ್ತಿ ಜನ ಕಡುಬಡವರಿಗೆ, ವಸತಿ ರಹಿತರಿಗೆ ನಿವೇಶನವನ್ನು ನೀಡಬೇಕಾಗಿರ್ತದೆ. ಬಹಳಷ್ಟು ಅರ್ಜಿಗಳು ನಮ್ಮಲ್ಲಿ ಸಲ್ಲಿಕೆ ಆಗಿರ್ತವೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾನ್ಯ ಘನ ಸರ್ಕಾರದ ಒಂದು ನಿರ್ದೇಶನದಂತೆ ಮುಂದಿನ ಕ್ರಮ ನಾವು ಜರುಗಿಸಲಾಗುವುದೆಂದು ಈ ಮೂಲಕ ನಾವು ಪಟ್ಟಿ ಈಗಾಗಲೇ ನಮ್ಮಲ್ಲಿ ಮಾಡಲಾಗಿದೆ. ಕೆಲವು ಈಗ ಎರಡು ಪಟ್ಟಿಗಳು ನಮ್ಮ ಮಾನ್ಯ ನ್ಯಾಯಾಲಯದಲ್ಲಿ ಇರುವ ಪ್ರಕಾರ ಆ ಪಟ್ಟಿಯನ್ನು ಹೊರತುಪಡಿಸಿ ಇನ್ನೂ ಕೆಲವು ಜನ ನಮಗೆ ವಸತಿ ರಹಿತರ ಪಟ್ಟಿ ಅರ್ಜಿ ಸಲ್ಲಿಕೆಯಾದ ಪ್ರಕಾರ ನಾವೊಂದು ಪಟ್ಟಿ ಮಾಡಬೇಕಾಗುತ್ತೆ. ಅದನ್ನು ಸಹ ನಾವು ಪಟ್ಟಿ ಮಾಡ್ತೀವಿ. ಜನರ ಸಮಸ್ಯೆ, ವಸತಿ ರಹಿತರಿಗೆ ಏನು ಸೌಲಭ್ಯವನ್ನು ಕೊಡಬೇಕು, ನಮ್ಮ ಮನೆ ಯೋಜನೆ ಆಗಲಿ, ಪ್ರಧಾನಮಂತ್ರಿ ಯೋಜನೆ ಆಗಲಿ, ಅಥವಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಯೋಜನೆ ಆಗಲಿ, ಆಮೇಲೆ ಸ್ಲಮ್ ಯೋಜನೆಯಲ್ಲಿ ಮನೆಗಳ ನಿರ್ಮಾಣ ಆಗ್ತದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ತಾವುಗಳು ಕೂಲಂಕುಷವಾಗಿ ನಮ್ಮ ಅಫಿಷಿಯಲ್ಸ್ ಹತ್ರ ಕಮ್ಯುನಿಕೇಟ್ ಮಾಡಿ ಮಾಹಿತಿಯನ್ನು ತಾವು ತಗೊಳ್ರಿ. ಏನೇನು ಆಗ್ತಾ ಇದೆ ಏನೇನಿಲ್ಲ ಅನ್ನೋದ್ರ ಬಗ್ಗೆ ನನ್ನ ಹತ್ರ ತಾವುಗಳು ಮುಕ್ತವಾಗಿ ಜನರ ಸಲುವಾಗಿ ನೀವು ಇದ್ದೀವಿ.
ಸಾರ್ವಜನಿಕರ ಸಲುವಾಗಿ ಸೇವೆಗಾಗಿ ನಾವು ಅದರಲ್ಲಿ ಇದ್ದೀವಿ. ನಾವಿಬ್ಬರು ಕೈ ಕೈ ಜೋಡಿಸಿದ್ರೆ ಒಂದು ಜನರಿಗೆ ಏನು ನಾವು ಸಹಕಾರ ಮಾಡಬೇಕು, ನಮ್ಮ ಕಡೆಯಿಂದ ಏನು ಉಪಯೋಗ ಆಗುತ್ತೆ ಅದನ್ನ ಮಾಡಲಿಕ್ಕೆ ಅವಕಾಶ ಇದೆ ಅಂತ ಹೇಳಿ ಹೇಳುತ್ತಾ ನಮ್ಮ ಒಂದು ನನ್ನ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ಕಾರ. ಈಗ ಮಾನ್ಯ ಪೌರ ಪೌರಾಯುಕ್ತರಿಗೆ ನಮ್ಮ ಎಲ್ಲ ಒಂದು ಮುಖಂಡರಿಂದ, ಕಾಂಗ್ರೆಸ್ ಪಕ್ಷದ ಮುಖಂಡರಿಂದ ಹಾಗೂ ಏನು ನೂತನವಾಗಿ.
ಮಾನ್ಯ ನಮ್ಮ ನಾಯಕರಾದ ಶ್ರೀ ಮಾನ್ಯ ಮಾಜಿ ಸಚಿವರಾದ ಇಕ್ಬಾಲ್ ಅನ್ಸಾರಿ ಸಾಹೇಬ್ರ ಅವರ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇತ್ತು. ಇವತ್ತು ನಮಗೆ ಈ ಸದಸ್ಯತ್ವವನ್ನು ಆಶ್ರಯ ಕಮಿಟಿ ಸದಸ್ಯರನ್ನು ಮಾಡಿದ್ದಾರೆ. ಹಾಗೆ ಕರ್ನಾಟಕ ಸರ್ಕಾರದ ಶ್ರೀ ಮಾನ್ಯ ಮುಖ್ಯಮಂತ್ರಿಗಳಾದ ಬಡವರು ಬಂದು ಬಡವರಿಗೋಸ್ಕರ ಲಿಮಿಟ್ ಇಲ್ಲದಂಗೆ ಬೇರೆ ಬೇರೆ ರೀತಿಯಿಂದ ಅದೆಲ್ಲ ಯೋಜನೆಗಳನ್ನು ತರ್ತಾ ಇದ್ದಾರೆ. ಬಸ್ ಫ್ರೀ, ಕರೆಂಟ್ ಫ್ರೀ, ಈ ಥರ ಭಾಳ ಲೆಕ್ಕ ಇಲ್ದಂಗೆ ತರ್ತಾ ಇದ್ದಾರೆ. ಅದೇ ರೀತಿಯಾಗಿ ಆಶ್ರಯ ಯೋಜನೆಯ ಬಗ್ಗೆನೂ ಭಾಳ ಲೆಕ್ಕ ಇಲ್ದಂಗೆ ಅವರು ಥರ ಸಹಾಯ ಮಾಡ್ತಾರೆ ಅಂತ ನಂಬುತ್ತಾ ಅವ್ರಿಗೇನು ನಾನು ಅವರು ನಮಗೆ ಈ ಸದಸ್ಯತ್ವವನ್ನು ಕೊಟ್ಟು ನಮ್ಮ ಮೇಲೆ ಭರವಸೆ ಇದ್ದಿದ್ದಕ್ಕೆ ಅವ್ರ ಭರವಸೆ ತಕ್ಕಂತೆ ನೂರಕ್ಕೆ ನೂರು ನಾನು ಇದು ಕಾರ್ಯರೂಪಕ್ಕೆ ತರ್ತೇವೆ. ಅವ್ರ ಧನ್ಯವಾದಗಳು. ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಸಚಿವರಾದ ಶ್ರೀಮಾನ್ಯ ಶಿವರಾಜ್ ತಂಗಡಗಿ ಸಾಹೇಬ್ರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮ್ಮ ಮೇಲೆ ವಿಶ್ವಾಸ ಇಟ್ಟು ನಮಗೆ ಅದೆಲ್ಲ ಸದಸ್ಯತ್ವವನ್ನು ಕೊಟ್ಟಿದ್ದಾರೆ. ಅವರ ವಿಶ್ವಾಸವನ್ನು ನಾವು ಅದೆಲ್ಲ ನೂರಕ್ಕೆ ನೂರೇ ಅದೆಲ್ಲ ಕಾರ್ಯರೂಪಕ್ಕೆ ತರುತ್ತೇನೆ ಅಂತ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮತ್ತು ನಮ್ಮ ದಕ್ಷಾಧಿಕಾರಿಗಳಾದ ಪೌರಾಯುಕ್ತರಾದ ನಮ್ಮ ವಿರೂಪಾಕ್ಷ ಮೂರ್ತಿ ಸಾಹೇಬರು ಹೇಳಿದ್ದಾರೆ, ಬಹಳಷ್ಟು ಸಲಹೆ ಸೂಚನೆಗಳು ಕೊಡ್ತಾರೆ. ಬೇರೆ ನೋಡಿದ್ದೀನಿ. ಈಗ ನಮಗೆ ಸಲಹೆ ಸೂಚನೆ ಕೊಟ್ಟು ಏನೇ ತೊಂದರೆಗಳು ಅದಾವ ಎಲ್ಲ ನಮ್ಗೆ ತಿಳಿಸಿ ಅದರ ಬಗ್ಗೆ ಮಾಹಿತಿ ಕೊಡ್ತಾರ. ನೂರಕ್ಕೆ ನೂರು ಪರ್ಸೆಂಟ್ ನಾವು ಅದನ್ನು ಬಗೆಹರಿಸ್ತೀವಿ ಅಂತ ಈ ಮೂಲಕ ಹೇಳ್ತೇನೆ. ಅದರಾಗಿ ನಮ್ಮ ಸಚಿವರಾದ ಮಾಜಿ ಸಚಿವರಾದ ಇಕ್ಬಾಲ್ ಅನ್ಸಾರಿ ಸಾಹೇಬರು ಇದಕ್ಕಿಂತ ಮುಂಚೆ ಎಮ್ ಎಲ್ ಎಲೆಕ್ಷನ್ ಮುಂಚೆ ಐತಲ್ಲ, ನಮಗೆ ಪ್ರತಿ ಒಂದು ವಾರ್ಡ್ನಲ್ಲಿ ಮೂವತ್ತೈದು ವಾರ್ಡ್ನಲ್ಲಿ ಐತಲ್ಲ ಒಂದು ಟೀಮ್ ಮಾಡಿ ಕಳಿಸಿದ್ರು. ಬಡವರದು ಏನಂತ ಪ್ರಾಬ್ಲಮ್ಸ್ ಎಲ್ಲ ನೋಡಿ ಕೇಳ್ಕೊಂಡು ಬಾ ಅಂತ ಹೇಳಿದ್ರು. ಒಂದು ವರ್ಷ ಮುಂಚೆನೇ ಕಳಿಸಿದ್ರು, ಎಲೆಕ್ಷನ್ ಮುಂಚೆನೇ ಕಳಿಸಿದ್ರು. ಮೂವತ್ತೈದು ವಾರ್ಡ್ನಲ್ಲಿ ಪ್ರತಿ ಒಂದು ಮನೆಗೆ ಹೋಗಿ ನಾವು ಸರ್ವೆ ಮಾಡಿದೀವಿ. ಇದು ನಮಗೆ ಆಲ್ರೆಡಿ ಮಾಹಿತಿ ಇದೆ, ಬಹಳಷ್ಟು ಮಾಹಿತಿ ಇದೆ. ನಾವು ಅದು ಪೌರಾಯುಕ್ತರ ಅವರ ಆಫೀಸರ್ಸ್ಗೆ ಮಾತಾಡಿ ನಾವು ಪ್ರತಿ ಒಂದು ಎಲ್ಲ ಕಾರ್ಯರೂಪಕ್ಕೆ ತರ್ತೀವಿ ಅಂತ ಈ ಮೂಲಕ ಹೇಳಿ ಎಲ್ಲ ಮತ್ತು ಕಾರ್ಯಕರ್ತರಿಗೆ ಮತ್ತು ಅದೆಲ್ಲ ನಾಯಕರಿಗೆ, ನಮ್ಮ ಸಿ ಎಂ ಸಿ ಸದಸ್ಯರುಗಳಿಗೆ ಮತ್ತು ಸ್ಪೆಷಲಿ ಆಗಿ ನಮ್ಮ ಮೀಡಿಯಾದವರಿಗೆ, ಪತ್ರಕರ್ತರಿಗೆ ಎಲ್ಲರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂತ ಹೇಳ ದೇಶದ ನಾಲ್ಕನೇ ಸ್ತಂಭ ಪತ್ರಕರ್ತರು ಇದ್ದೀವಿ. ಅದು ಆಲ್ಮೋಸ್ಟ್ ಪೌರಾಯುಕ್ತರು ಸಾಲ್ವ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇದೊಂದು ನಮಗೆ ಒಳ್ಳೆಯ ಅವಕಾಶ ಸಿಕ್ಕಿದೆ. ಈ ಅವಕಾಶವನ್ನು ಸದುಪಯೋಗ ಪಡೆದುಕೊಳ್ಳಲು ನೀವೆಲ್ಲರ ಆ, ಪತ್ರಕರ್ತರಲ್ಲ ನಮಗೆ ಸಹಕಾರ ಮಾಡ್ತೀವಿ ಅಂತ ನಂಬಿ.